ನಾವು 170 ಜನ ಕೆಲಸ ಮಾಡ್ತಾ ಇದೀವಿ. ಆದ್ರೂ ತಿಂಗಳು ಕರೆಕ್ಟಾಗಿ ಸಂಬಳ ಇಲ್ಲ, ರಜೆಗಳಿಲ್ಲ. ಕೇಳಿದ್ರೆ ಎಲ್ಲ ಗಲಾಟೆ ಮಾಡ್ತಾರೆ. ನಮ್ಮ ಅಣ್ಣ ಮಾತಾಡೋದು ಹರೀಶ್ ಅಣ್ಣ ಅವ್ರು ನಡ್ಸ್ಕೊಡ್ತಾ ಇರೋದು. ಏನ್ ಸರ್, ಯಾವಾಗ ಕೇಳಿದ್ರು ಸಂಬಳ ಕೇಳಿದ್ರೆ ಸಂಬಳ ಇಲ್ಲ, ರಜೆ ಕೇಳಿದ್ರೆ ರಜೆ ಇಲ್ಲ. ಇವಾಗ ಸಂಬಳ ಜಾಸ್ತಿ ಆಗೈತೆ ಅಂತ ಹೇಳೋರ, ಅದನ್ನು ಜಾಸ್ತಿ ಮಾಡಿಲ್ಲ. ಕೇಳಕ್ ಹೋದ್ರೆ ಕೆಲ್ಸದಿಂದ ತೆಗ್ದಾಕ್ತೀವಿ ಅಂತ ಎದುರಿಸ್ತಾರೆ.
ಅಲ್ಲ, ಈಗ ನೀವು ಇಲ್ಲಿ ಪ್ರೊಟೆಸ್ಟ್ ಬಂದಿದ್ದೀರಿ, ಅಲ್ಲಿ ವಿದ್ಯಾರ್ಥಿಗಳ ಕತೆ ಏನಾಗ್ಬೇಕು?
ಇಲ್ಲ ಸರ್, ಎಲ್ಲ ನಾವು ರೆಡಿ ಮಾಡ್ಬಿಟ್ಟು ಒಬ್ರು ಇಟ್ಬಿಟ್ಟು ಬಂದಿದೀವಿ ಸರ್. ವ್ಯವಸ್ಥೆನ ಬಡ್ಸಕ್ಕೆಲ್ಲ ಇಟ್ಬಿಟ್ಟು ಬಂದಿದೀವಿ. ನಾವ್ ಅಡ್ಗೆಗೆ ಏನು ತೊಂದರೆ ಮಾಡಲ್ಲ ಸರ್, ನಾವೆಲ್ಲ ಕೆಲಸನ ಮಾಡ್ಬಿಟ್ಟೆ ಬರೋದು. ಆದ್ರೂ ಮುಂದೆ ಬರೋದು ನಮ್ಮ ಅಣ್ಣನ್ಗೆ ನೀವು ಕೆಲ್ಸದಿಂದ ತೆಗ್ದಾಕ್ತೀವಿ ಹಂಗೆ ಹಿಂಗೆ ಅಂತ ಗಲಾಟೆ ಮಾಡಿ ಜೋರ್ ಮಾಡಿ ಕಳಿಸ್ತಾರೆ. ಈಗ ನಾವು ಸಂಬಳ ಕೇಳಕ್ಕೆ ಎಲ್ಲರೂ ಕಷ್ಟಪಟ್ಟಿರ್ತಾರೆ ಸರ್ ಕೆಲಸ ಮಾಡೋದು ನಾವು. ಅದಕ್ಕೆ ಎದುರಿಸಿದ್ರೆ ಈಗ ಕೆಲವು ಜನ ಎದುರ್ಕೊಂಡ್ ಬರ್ತಾನೆ ಇಲ್ಲ. ಈಗ ಏನ್ ಮಾಡೋದು ನಾವು? ಸಂಬಳ ಕೇಳಕ್ ಬರೋದೇ ನಮ್ ತಪ್ಪಾ?
ಓಕೆ.
ಕೇಳಕ್ ಬಂದ್ರೆ ತೆಗ್ದಾಕ್ತಿವಿ ತೆಗ್ದಾಕ್ತಿ ತೆಗ್ದಾಕ್ತಿವಿ ಅಂತ ಹೇಳ್ತಾರೆ.
ಆಮೇಲೆ ಹೆಚ್ಚು ಡ್ಯೂಟಿ ಜಾಸ್ತಿ ಮಾಡಿದ್ದಾರೆ.
3 ತಿಂಗಳು 4 ತಿಂಗಳು ಸರ್, ಅದಕ್ಕೆ ಅಷ್ಟೆಲ್ಲ ಮಾಡಕ್ಕಾಗಲ್ಲ ಸರ್. 8 ಅವರ್ ಡ್ಯೂಟಿನೇ ಮಾಡೋದು ನಾವು.
ಈಗ ಎಷ್ಟು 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 ಮಾಡ್ತಾ ಇದ್ದಾರೆ?
8 ಅವರ್ ಸರ್ ಮಾಡ್ತಿರೋದು ನಾವು.
ಹೇಳಿ.
8 ಅವರ್ ಡ್ಯೂಟಿ ಮಾಡ್ತಿದೀವಿ ಸರ್. ಅದು ಇವಾಗ ಜಾಸ್ತಿ ಮಾಡಿ ಅಂತ ಹೇಳ್ತವ್ರೆ. ನಾವು ಮಾಡಕ್ ಒಪ್ಪಕ್ಕಾಗಲ್ಲ ಸರ್. ನಾವು ಬೆಳಗಿನ ಜಾವ 5:30 4:30ಗೆ ನಾವು ಬಿಡೋದು ಮನೇನ. ಅಲ್ಲಿಂದ ಬಂದಾಗ ಮಕ್ಳು ಮರಿ ನೋಡ್ದೆ ಇಲ್ಲಿ ಬಂದು ಡ್ಯೂಟಿ ಮಾಡ್ತಿರ್ತೀವಿ. ಅದನ್ನು ಇನ್ನೂ ಜಾಸ್ತಿ ಮಾಡಿದ್ರೆ ಹೆಂಗ್ ಮಾಡಕತ್ತೀವಿ ನಾವು ಮನೆ.